ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿನಿ ನೋಡ್ರಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇದು ನಮ್ಮ ಮನೆ ಹತ್ತಿರ ಇರುವಂತಹ ಒಂದು ದೇವಸ್ಥಾನ, ಅದೃಷ್ಟ ಲಕ್ಷ್ಮಿ ದೇವಸ್ಥಾನ ಅಂಥೇಳಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂಥೇಳಿ. ವಿಡಿಯೋ ಲೇಟಾಗಿ ಹಾಕ್ತಿದ್ದೀನಿ, ವಿಡಿಯೋ ಕ್ಲಿಪ್ಸ್ನ ತೊಗೊಂಡು ಇಟ್ಕೊಂಡಿದ್ದೆ. ಸೊ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ ನೋಡಿರಿ. ಅಲ್ಲಿ ಅನ್ನಪ್ರಸಾದ ಇತ್ತು, ಸೊ ಹಾಗಾಗಿ ಎಲ್ಲ ಹೋಗಿದ್ದೆ. ಸೊ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿರಿ. ಈ ರೀತಿ ಅಲಂಕಾರ ಮಾಡಿದರು, ಅನ್ನಪ್ರಸಾದ ಕೂಡ ಮಾಡಿದರು. ಸೊ ನೋಡ್ಬೋದು ಗುಡಿ ದೇವಸ್ಥಾನ ಯಾವ ರೀತಿ ಕಾಣ್ತಿದೆ ಅಂಥೇಳಿ. ಆಮೇಲೆ ಎಲ್ಲ ಹೆಣ್ಮಕ್ಳಿಗೂ ಉಡಿ ಕೂಡ ತುಂಬ್ತಾಯಿದ್ರು. ಸೊ ಮುತ್ತೈದೆಯರಿಗೆ ಅಂತ ಹೇಳಿ, ಆಮೇಲೆ ಎಲ್ಲ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಅಂತ ಹೇಳಿ ತುಂಬ್ತಾಯಿದ್ರು ನೋಡಿರಿ. ಸೊ ಹಾಗೆ ಇದೊಂದು ಸ್ವಲ್ಪ ವಿಡಿಯೋಗಳನ್ನ ತೊಗೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಲ್ಲಿ ನೋಡ್ರಿ, ಉಡಿ ತುಂಬ್ತಾ ಇದ್ದಾರೆ. ಸೊ ಇಲ್ಲಿ ಹಿಂದ್ಗಡೆ ಗಣೇಶನ ವಿಗ್ರಹ ಕಾಣ್ತಿರ್ಬೋದು. ಆ ಗಣೇಶನ ಮೂರ್ತಿನೂ ಕೂಡ ಅಲ್ಲೇ ಇಟ್ಟಿದ್ದಾರೆ ನೋಡ್ರಿ. ಸೊ ಅದು ಪ್ರತಿ ವರ್ಷ ಅದನ್ನೇ ಕೂರಿಸ್ತಾರೆ ಗಣಪತಿನ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ.